Ram Mandir ಲೋಕಾರ್ಪಣೆ ಕಾರ್ಯಕ್ರಮ. Ayodhya ಅನ್ನುವಂಥದ್ದು ತುಂಬ ಸಣ್ಣ ಊರು, ಒಂದು ಲಕ್ಷ ಜನಸಂಖ್ಯೆಯ ಊರು. ಇಲ್ಲಿ ಅಷ್ಟು ದೊಡ್ಡ ಮಟ್ಟದ ಹೋಟೆಲ್ಗಳಿರಲಿಲ್ಲ. ಏಕಾಏಕಿ ಹೊರಗಿನಿಂದ ಬರುವ ಜನರ ಸಂಖ್ಯೆ ಹೆಚ್ಚಳ ಆಗಿದೆ. ಇಲ್ಲಿರುವಂಥ ಅತಿ ದೊಡ್ಡ ಚಾಲೆಂಜ್ ಈಗ ಹೋಟೆಲಿನ ರೂಮ್ಗಳು. ಅದಕ್ಕೆ ಒಂದು ಮಾರ್ಗವನ್ನು ಅನೇಕರು ಕಂಡುಕೊಂಡಿದ್ದಾರೆ. ಅಂಥ ಒಂದು ಮಾರ್ಗ ಇಲ್ಲಿರುವ ಟೆಂಟ್ ಸಿಟಿ. ಸುಮಾರು ಹತ್ತು ವರ್ಷಗಳ ಕಾಲ ಸರ್ಕಾರಿ ಜಾಗೆಯೊಂದನ್ನು ಲೀಸ್ಗೆ ತಗೊಂಡಂಥ ಖಾಸಗಿ ಕಂಪನಿ ಈ ಒಂದು ಟೆಂಟ್ ಸಿಟಿಯನ್ನು ಮಾಡಿದೆ. ಮೂವತ್ತು ಟೆಂಟ್ಗಳಿದಾವೆ ಇಲ್ಲಿ. ಟೆಂಟ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಬಹಳ ವ್ಯವಸ್ಥಿತವಾಗಿ ಸುಸಜ್ಜಿತವಾದಂಥ ಟೆಂಟ್ ಸಿಟಿಯೊಂದನ್ನು ಕೇವಲ ನಾಲ್ಕು ತಿಂಗಳ ಅವಧಿಯಲ್ಲಿ ಇಲ್ಲಿ ಕಟ್ಟಿ ನಿಲ್ಲಿಸಿದ್ದಾರೆ. ನಾಲ್ಕೇ ನಾಲ್ಕು ತಿಂಗಳ ಹಿಂದೆ ಇದೊಂದು ಖಾಲಿ ಜಾಗ ಆಗಿತ್ತಷ್ಟೇ. ಟೆಂಟನ್ನು ನೋಡ್ತಾ ಇದ್ದೀವಿ. ಪ್ರತಿ ಟೆಂಟ್ನಲ್ಲೂ ಇರುವ ವ್ಯವಸ್ಥೆಗಳೇನೇನು ಅಂತ. ಇದು ಟೆಂಪ್ರರಿ ಸ್ಟ್ರಕ್ಚರ್, ಆದರೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು, ಸುಸಜ್ಜಿತ ವ್ಯವಸ್ಥೆಗಳನ್ನು ಹೊಂದಿರುವಂಥ ಟೆಂಟ್ ಇದು. ಅಟ್ಯಾಚ್ಡ್ ಬಾತ್ರೂಮ್ ಬರುತ್ತೆ. ಈಗಾಗಲೇ ಎಲ್ಲ ಟೆಂಟ್ಗಳು ಭರ್ತಿಯಾಗಿದ್ದಾವೆ. ಇಷ್ಟಾದರೂ ಕೂಡ ಬರುವ ಜನರಿಗೆ ಸಫಿಷಿಯಂಟ್ ಆದಂಥ ಜಾಗಗಳು ಇಲ್ಲ. ಇದನ್ನು ಟೆಂಟ್ ಸಿಟಿ ಅನ್ನೋದಕ್ಕಿಂತ ನಾಲ್ಕೇ ತಿಂಗಳಲ್ಲಿ ಸಂಪೂರ್ಣವಾಗಿ ಸಿದ್ಧವಾಗಿರುವ ರೆಸಾರ್ಟ್ ಅಂತ ಹೇಳಬಹುದು. ಅಷ್ಟೆಲ್ಲ ವ್ಯವಸ್ಥೆಗಳು ಇಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.